ತಪಸ್ಸು ಅಂತ ಅಂದರೆ ಕಾಡಿಗೆ ಹೋಗಬೇಕು, ಅಲ್ಲೆಲ್ಲ ಋಷಿಗಳು ಮಾಡ್ತಿದ್ರಲ್ಲ ಅದನ್ನು ಮಾಡಬೇಕು ಅಂತ ಇದೆಯಲ್ಲ, ಅದಲ್ಲ. ತಪಸ್ಸು ಅನ್ನೋದು ಜೀವನ ವಿಧಾನ. ಯಜ್ಞ, ದಾನ, ತಪಸ್ಸು ಇದು ಮೂರು ಸೇರಿದರೆ ನಮ್ಮ ಲೈಫ್ ಆಗತ್ತೆ. ನಮ್ಮ ಲೈಫ್ ಹೇಗಿರಬೇಕು ಅನ್ನೋದನ್ನು ಇದು ಮೂರು ಹೇಳುತ್ತೆ. ಆಸೆ ಇಲ್ಲದೆ ಯಜ್ಞ ಮಾಡಬೇಕು ಅನ್ನೋದು sattvik. ಆದರೆ ರಾಜಸ ಯಜ್ಞಗಳು ಜಗತ್ತಿನಲ್ಲಿ ಇವೆ ಅಂತ, ಸಂತಾನ ಇಲ್ಲ ಅಂತ ಮಾಡ್ತಾರೆ. ಈಗ ದಶರಥನೇ ಮಾಡ್ದ, ಮಕ್ಕಳು ಬೇಕು ಅಂತ ಯಜ್ಞ ಮಾಡ್ದ, ಆ ಆಕಾಂಕ್ಷೆ ಇತ್ತು ಅಲ್ಲಿ ಅಂತ. ಇನ್ನೇನೋ ಆಘಾತ ಬಂದಾಗ ಯಾವುದೇ ಸಂದರ್ಭ ಇದ್ದರೂ ಮನಸ್ಸು ಹೇಗಿರಬೇಕು ಅಂದರೆ ಪ್ರಸನ್ನವಾಗಿರಬೇಕು. ಇದು ಮನಸ್ಸಿನ ತಪಸ್ಸು ಅಂತ. ಅಂದರೆ ಮನಸ್ಸನ್ನು ಹೇಗಿಟ್ಕೊಳ್ಬೇಕು ಅಂದರೆ ಎಂಥ ಸಂದರ್ಭ ಬಂದರೂ.
ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ. ಈ ಕಾರ್ಯಕ್ರಮದ ಸಹ ಪ್ರಾಯೋಜಕರು C A Dayanand Bongale stock market training institute, Rajajinagar, Bengaluru. ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಮಹಾಭಾರತ ರಹಸ್ಯಗಳು, the secrets of Mahabharata, ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ಈ ವಿಚಾರಗಳನ್ನ ನಮ್ಮ ಜೊತೆ ಶೇರ್ ಮಾಡ್ತಿರುವಂಥ ನಮ್ಮ ಪ್ರೀತಿಯ ಜಗದೀಶ್ ಶರ್ಮಾ ಸಂಪ ಸರ್, ಧನ್ಯವಾದ. ನಿಮಗೆ ಸ್ವಾಗತ ಮತ್ತು ನಮಸ್ಕಾರ ಸರ್.
ನಮಸ್ತೆ.
ನಾವು ಶ್ರದ್ಧಾತ್ರಯ ವಿಭಾಗ ಯೋಗದಲ್ಲಿದ್ದೀವಿ. ಮೂರು ರೀತಿಯ ಶ್ರದ್ಧೆಗಳು ಅನ್ನೋದನ್ನು ಭಾಳ ವಿಸ್ತಾರವಾಗಿ ವಿವರಿಸಿರುವಂಥ ಕೃಷ್ಣ ವಿವರಿಸಿರೋದನ್ನು ನೋಡಿದ್ವಿ. ವಿಶೇಷವಾಗಿ ಆಹಾರಕ್ಕೆ ಸಂಬಂಧಪಟ್ಟಂತೆ ಮತ್ತು ಸ್ವಭಾವಕ್ಕೆ ಸಂಬಂಧಪಟ್ಟಂತೆ ಅದನ್ನು ಹೇಗೆ ಅದು ಓವರ್ಲ್ಯಾಪ್ ಆಗಿದೆ, ಸ್ವಭಾವಗಳಿಂದಾಗಿ ಹೇಗೆ ಆಹಾರಗಳು ಇಷ್ಟ ಆಗ್ತಾ ಹೋಗ್ತವೆ ಅನ್ನೋದನ್ನು ಕೃಷ್ಣ ಕಳೆದ ಸಂಚಿಕೆಯಲ್ಲಿ ಹೇಳಿದ್ದನ್ನು ನೋಡಿದ್ವಿ ಸರ್.
ಹಾಂ, ಆಹಾರದ ಬಗ್ಗೆ ಹೇಳಿದ ಮೇಲೆ ಯಜ್ಞ, ದಾನ, ತಪಸ್ಸು ಇವುಗಳಲ್ಲೂ ಮೂರು ವಿಭಾಗ ಇದೆ, ಅದನ್ನು ಹೇಳ್ತೀನಿ ಅಂತ ಹೇಳಿದ್ದ. ಈಗ ಯಜ್ಞದ ಬಗ್ಗೆ ಹೇಳ್ತಾನೆ. ಅಫಲಾಕಾಂಕ್ಷಿಭಿರ್ಯಜ್ಞೋ ವಿಧಿದೃಷ್ಟೋ ಯ ಯುಜ್ಯತೆ ಯಷ್ಟವ್ಯ ಮೇವೇತಿ ಮನಸ್ಸಮಾಧಾಯ ಸ sattvik ಅಂತ. sattvik ಯಜ್ಞ ಅನ್ನೋದು ಹೇಗಿರುತ್ತೆ ಅಂತ. sattvik ಯಜ್ಞ ಅನ್ನೋದು ಅದು ಫಲಾಕಾಂಕ್ಷೆಯಿಂದ ಹುಟ್ಟಿರೋಲ್ಲ. ಅಂದರೆ ನನಗೇನೋ ಬೇಕು ಅನ್ನುವ ಆಸೆಯಿಂದ ಹುಟ್ಟಿರೋಲ್ಲ, ಅದು ಫಲದ ಆಕಾಂಕ್ಷೆ ಇರಲ್ಲ. ವಿಧಿ ಅಂದರೆ ನಿಯಮ ಹೇಗಿದೆಯೋ ಹಾಗೇ ನಡೆಯುತ್ತೆ, ಅದು ನಿಯಮ ಮೀರಿ ನಡೆಯಲ್ಲ. ಅದಕ್ಕೊಂದು ಕ್ರಮ ಇರುತ್ತಲ್ಲ, ಕ್ರಮವನ್ನು ಮೀರಿ ನಡೆಯಲ್ಲ. ಆಮೇಲೆ ಅದನ್ನು ಮಾಡೋದಕ್ಕೆ ಕಾರಣ ಇದನ್ನು ಮಾಡಬೇಕು ಅನ್ನುವ ಕಾರಣಕ್ಕಾಗಿ ಮಾತ್ರ ಮಾಡೋದೇ ಹೊರತು ಅದಕ್ಕೆ ಬೇರೆ ಕಾರಣಗಳಿಲ್ಲ. ಅಂದರೆ ಯಾವುದೋ ಫಲಾಕಾಂಕ್ಷೆಯನ್ನು, ಫಲಾಭಿಲಾಷೆಯನ್ನು, ಫಲದ ಆಸೆಯನ್ನು ಇಟ್ಟುಕೊಂಡು ಮಾಡೋದಿಲ್ಲ, ಕ್ರಮ ತಪ್ಪೋದಿಲ್ಲ. ಆದರೆ ಅದೊಂದು ಕರ್ತವ್ಯ ಅಂತ ಮಾಡುತ್ತಲ್ಲ, ಅಂತಹ ಯಜ್ಞಕ್ಕೆ sattvik ಯಜ್ಞ ಅಂತ ಹೆಸರು ಅಂತ ಕರೀತಾನೆ. ಯಜ್ಞ ಅಂತ ಅಂದರೆ ಹೋಮ ಮಾಡೋದು ಅಂತಲೇ ಅರ್ಥ ಮಾಡ್ಕೊಳ್ಬೇಕಾಗಿಲ್ಲ. ಎಲ್ಲ ತರಹದ ಉಪಾಸನೆಯನ್ನು ಯಜ್ಞ ಅನ್ನುವ ಶಬ್ದದಲ್ಲಿ ವ್ಯಾಖ್ಯಾನಿಸೋದಕ್ಕೆ ಬರುತ್ತೆ. ಯಜ ದೇವ ಪೂಜಾ ಸಂಗತಿ ಕರಣದಾನೇಶು ಅಂತೆಲ್ಲ ಅದಕ್ಕೆ ವಿವರಣೆ ಇದೆ. ಅಂದರೆ ಯಾವುದೇ ತರಹದಲ್ಲಿ ನಾವು ಮಾಡುವಂಥದ್ದು ದೇವತೋದ್ದೇಶೇನ ದ್ರವ್ಯ ತ್ಯಾಗ ಅಂತ, ದೇವತೆಗಳಿಗೆ ನಮ್ಮಲ್ಲಿರೋದನ್ನು ಅರ್ಪಣೆ ಮಾಡೋದು ಅಂತ. ಅದು ಪೂಜೆಯಲ್ಲೂ ಇದೆ. ನೈವೇದ್ಯ ಅಂತ ಏನೋ ಇಡ್ತೀವಿ ನಾವು, ಅದು ಅಗ್ನಿಯಲ್ಲಿ ಮಾಡಿದಾಗ ಹೋಮ ಅಂತ ಕರೆಸ್ಕೊಳ್ಳುತ್ತೆ. ಹಾಗೆ ಇಟ್ಟರೆ ನಾವು ನೈವೇದ್ಯ ಅಂತ ಕರಿತೀವಿ. ಈ ತರಹದಲ್ಲಿ ಅಥವಾ ಅದನ್ನೇ ಜೀವಿಗಳ ಮೂಲಕನೂ ಕೊಡ್ತೀವಿ. ಎಷ್ಟೋ ಸಲ ಊಟ ಹಾಕ್ಸೋ ಹಾಕೋದು ಅಂತ ಇದೆಯಲ್ಲ, ಅದು ಜೀವಿಗಳ ಮೂಲಕ ದೇವರಿಗೆ ಕೊಡೋದು ಅಂತ ಅರ್ಥ. ಅಥವಾ ಪಕ್ಷಿ ಪ್ರಾಣಿಗಳಿಗೆ ಆಹಾರ ಕೊಡೋದು ಇರ್ಬೋದು, ಹಸಿದವರಿಗೆ ಆಹಾರ ಹಾಕೋದು ಅಂತ ಇರ್ಬೋದು. ಇವುಗಳೆಲ್ಲವನ್ನೂ ವ್ಯಾಖ್ಯಾನಿಸ್ಬೋದು ಇದರಲ್ಲಿ. ಆದರೆ ಇವುಗಳನ್ನು ಮಾಡುವಾಗ ಏನು ಅಂದರೆ, ಇಲ್ಲಿ ಇದು ನನ್ನ ಕರ್ತವ್ಯ ಅಂತ ಮಾಡ್ತಾ ಇದ್ದಾನೆ ಹೊರತು ಅವನಿಗೆ ಯಾವುದೇ ಆಸೆ ಆಕಾಂಕ್ಷೆಗಳಿಲ್ಲ. ಆಗತ ಕ್ರಮ ತಪ್ಪೋದು ಇಲ್ಲ, ಮಾಡದೇ ಇರೋದು ಇಲ್ಲ. ಇದು ಸಾತ್ವಿಕವಾದ ಯಜ್ಞ. ಅಭಿಸಂಧಾಯತು ಫಲಂ ದಂಭಾರ್ಥಮಪಿ ಚೈವಯತ್ ಇಜ್ಯತೆ ಭರತಶ್ರೇಷ್ಠ ತಂ ಯಜ್ಞಂ ವಿದ್ಧಿ ರಾಜಸಂ. ಫಲ ಇದೆ ಅಂದರೆ ನನಗೇನೋ ಸಿಗಬೇಕು, ಅದಕ್ಕಾಗಿ ನಾನು ಮಾಡ್ತೀನಿ ಅಂತ. ಅಂದರೆ ಇಲ್ಲೀಗ ನಾವು ಈ ಸಾತ್ವಿಕ ರಾಜಸ ತಾಮಸ ಎಲ್ಲ ಹೇಳುವಾಗ ಹಿಂದೊಂದು ಸಲ ಇದ್ರ ಬಗ್ಗೆ ನಾನು ನಾವು ಮಾತಾಡಿದ್ವಿ ಗೀತೆಯಲ್ಲಿ ಮಾತಾಡುವಾಗಲೇ. ತಾಮಸ ಅಂದರೆ ತಪ್ಪು, ರಾಜಸ ಅಂದರೆ ತಪ್ಪು ಅಂತಲೇ ಅಂದ್ಕೊಂಡು ನೋಡ್ಕೊಳ್ಳೋ ನೋಡ್ಕೊಂಡು ಹೋಗಬೇಕಾಗಿಲ್ಲ. ಸತ್ವ ರಜಸ್ಸು ತಮಸ್ಸು ಮೂರು ಸೇರಿಯೇ ಜೀವಿಗಳ ಸೃಷ್ಟಿಯಾಗಿದೆ. ಈ ಮೂರು ಅಂಶಗಳು ಎಲ್ಲದರಲ್ಲೂ ಇದ್ದೇ ಇರುತ್ತೆ ಅಂತ. ಈಗ ಆಸೆ ಇಲ್ಲದೆ ಯಜ್ಞ ಮಾಡಬೇಕು ಅನ್ನೋದು sattvik, ಆದರೆ ರಾಜಸ ಯಜ್ಞಗಳು ಜಗತ್ತಿನಲ್ಲಿ ಇವೆ ಅಂತ. ಸಂತಾನ ಇಲ್ಲ ಅಂತ ಮಾಡ್ತಾರೆ. ಈಗ ದಶರಥನೇ ಮಾಡ್ದ, ಮಕ್ಕಳು ಬೇಕು ಅಂತ ಯಜ್ಞ ಮಾಡ್ದ, ಆ ಆಕಾಂಕ್ಷೆ ಇತ್ತು ಅಲ್ಲಿ ಅಂತ. ಹಾಗಾಗಿ ಇದನ್ನು ಹಾಗೆ ಅಷ್ಟು ಅಂದುಕೊಂಡು ರಾಜಸ ತಮಸ್ಸುಗಳು ಕೆಟ್ಟದ್ದು ಅಂತ ಅಂದ್ಕೊಂಡೇ ನೋಡಬೇಕಾಗಿಲ್ಲ. ಆದರೆ ಅವುಗಳ ಬಳಕೆ ಜಾಸ್ತಿ ಆದಾಗ ಕೆಟ್ಟ ಪರಿಣಾಮಗಳು ಇದ್ದೇ ಇರುತ್ತೆ ಅಂತ. ಅಭಿಸಂಧಾಯತು ಫಲಂ ಅಂತ ಅಂದರೆ ಫಲದ ಆಸೆ ಇದೆ, ಒಂದು ಕಾರಣ ಇದೆ ಅದಕ್ಕೆ, ಅಂದರೆ ಉದ್ದೇಶ ಇದೆ. ದಂಭಾರ್ಥಮಪಿ ಚೈವಯತು, ಅದರ ಜೊತೆಗೆ ತಾನೇನೋ ಮಾಡಿದ್ದೇನೆ ಅಂತ ಒಂದು ತೋರಿಸಿಕೊಳ್ಳುವ ಪ್ರವೃತ್ತಿ ಇದೆ. ನಾನೊಂದು ದೊಡ್ಡ ಕೆಲಸ ಮಾಡಿದೆ, ದೊಡ್ಡ ಯಾಗ ಮಾಡಿದೆ, ದೊಡ್ಡ ಪೂಜೆ ಮಾಡಿದೆ ಅಂತ ತೋರಿಸ್ಕೊಳ್ಳೋದು ಅಂತ ಒಂದಿದೆ. ಇದು ರಾಜಸವಾದ ಯಜ್ಞ ಅಂತ. ಇನ್ನು ಮೂರನೆಯದ್ದು ತಾಮಸ. ವಿಧಿಹೀನ ಮಸೃಷ್ಟಾನ್ನಂ ಮಂತ್ರಹೀನ ಮದಕ್ಷಿಣಂ ಶ್ರದ್ಧಾವಿರಹಿತಂ ಯಜ್ಞಂ ತಾಮಸಂ ಪರಿಚಕ್ಷತೆ. ಒಂದು ನಿಯಮಕ್ಕೆ ತಕ್ಕಂತೆ ಇಲ್ಲ, ಕ್ರಮವತ್ತಾಗಿ ಇಲ್ಲ. ಆಮೇಲೆ ಅನ್ನದಾನ ಇಲ್ಲ, ಅದರಲ್ಲಿ ಅನ್ನದಾನ ಇಲ್ಲ, ಅದರಲ್ಲಿ ಮಂತ್ರ ಇಲ್ಲ, ಮಂತ್ರೋಚ್ಚಾರಣೆ ಇಲ್ಲ, ಆಮೇಲೆ ಅದರಲ್ಲಿ ದಕ್ಷಿಣ ಇಲ್ಲ. ಅಂದರೆ ಕಾರ್ಯವನ್ನು ಮಾಡಿದಾಗ ಯಾರಿಗೆಲ್ಲ ಏನನ್ನು ಕೊಡಬೇಕೋ ಅದನ್ನು ಕೊಡೋದಿಲ್ಲ, ಮತ್ತು ಶ್ರದ್ಧೆಯೇ ಇಲ್ಲ. ಹೀಗೆ ಮಾಡುವ ಯಜ್ಞಕ್ಕೆ ತಾಮಸವಾದ ಯಜ್ಞ ಅಂತ ಹೆಸರು ಅಂತ.
ರಾಜಸಕ್ಕಿಂತ ಇನ್ನೊಂದು ಸ್ವಲ್ಪ ಮುಂದುವರಿಯಿತು ಇದು. ಈಗ ರಾಜಸದಲ್ಲೇನೆಂದರೆ ಕ್ರಮ ಬಿಟ್ಟಿಲ್ಲ, ಅದರ ಕ್ರಮಗಳೆಲ್ಲ ಇದೆ. ಇಲ್ಲಿ ಕ್ರಮವೂ ಇಲ್ಲ, ಏನೋ ಒಂದು ಮಾಡು, ಹೇಗೋ ಒಂದು ಮಾಡು ಅನ್ನೋ ಥರ ಮಾಡ್ತಾರಲ್ಲ, ಮಾಡಬೇಕು ಅಂತ. ಎಷ್ಟೋ ಉಪಾಸನೆಗಳು ಈ ಶ್ರದ್ಧೆ ಇಲ್ಲದೇ ನಡೀತಾ ಇರುತ್ತೆ, ಶ್ರದ್ಧೆ ಇಲ್ಲದೇ ನಡೀತಾ ಇರುತ್ತೆ ಅಂತ. ಈಗ ಒಂದು ಪೂಜೆಯೇನೋ ಒಂದು ಹೋಮನೋ ಮಾಡುವಾಗ ಭಾವ ಏನು ಅಲ್ಲಿ ಅಂತ ಅಂದರೆ, ಇಲ್ಲಿ ದೇವರಿದ್ದಾನೆ ಅವನನ್ನು ಪೂಜಿಸ್ತೇನೆ ಅಂತ ಅಲ್ವಾ. ಈಗ ಒಂದು ಕಲಶ ಇಟ್ಟು ಪೂಜೆ ಮಾಡೋದಿರುತ್ತೆ, ದೇವರ ಮೂರ್ತಿ ಪೂಜೆ ಮಾಡ್ತಾ ಇರುತ್ತೆ. ಅದಕ್ಕೆ ಯಾಕೆ ಪೂಜೆ ಮಾಡ್ತಾ ಇದ್ದೀವಿ ನಾವು ಅಂದರೆ ಅಲ್ಲಿ ದೇವರಿದ್ದಾನೆ ಅಂತ. ಈಗ ಅಲ್ಲಿ ದೇವರಿದ್ದಾನೆ ಅಂತಲೇ ನಿಜವಾಗಿಯೂ ಅನಿಸಿದ್ರೆ ಹೆಂಗೆ ವರ್ತನೆ ಇರ್ತಿತ್ತು ಅಂತ ಮನುಷ್ಯಂದು. ಮನೆಗೆ ಯಾರೋ ದೊಡ್ಡವ್ರು ಬಂದಿದ್ದಾರೆ ಅಂತ ಅಂದರೆ ಹೇಗಿರುತ್ತೆ ನಮ್ಮ ವರ್ತನೆ? ಇಲ್ಲೇನಂದರೆ ಅಲ್ಲಿ ದೇವತೆಯನ್ನು ಆವಾಹಿಸಿ ಯಾವುದೇ ಪೂಜೆನೋ ಹೋಮನೋ ಏನೇ ಮಾಡುವಾಗಲೂ ಮೊದಲು ದೇವತೆಯನ್ನು ಆಹ್ವ ಆಹ್ವಾನಿಸ್ತಾರೆ. ಆಹ್ವಾನಿಸಿ ದೇವರು ಬಂದು ಕುಳಿತುಕೊಂಡ ಅಂತ ನಮಗೆ ನಿಜವಾದ ಭಾವ ಇದ್ದರೆ ದೇವರೆದುರು ದೇವರು ಪ್ರತ್ಯಕ್ಷ ಆದಾಗ ಹೆಂಗೆ ವರ್ತಿಸ್ತೇವೋ ಹಂಗೆ ವರ್ತಿಸ್ಬೇಕಲ್ವಾ? ಅದೆಲ್ಲ ಏನೂ ಇರೋದಿಲ್ಲ. ಅದು ಶ್ರದ್ಧಾ ವಿರಹಿತಂ ಅಂತ. ಹೆಚ್ಚಿನ ಉಪಾಸನೆಗಳಲ್ಲಿ ಶ್ರದ್ಧೆ ಇರೋದಿಲ್ಲ. ಹಾಗಾಗಿ ನಾವು ಎಷ್ಟೋ ಸಲ ಮಾಡಿದ್ದು ತಮಸ್ಸಿಗೆ ಹತ್ತಿರ ಆಗ್ಬಿಡುತ್ತೆ ಅಂತ. ಇದು ಮೂರು ತಾಮಸವಾದದ್ದು ಅಂತ.
Okay okay
ಮುಂದಿನದ್ದು ತಪಸ್ಸು. ತಪಸ್ಸಿನ ಮೂರು ವಿಧಗಳು ಹೇಗೆ ಅಂತ. ದೇವದ್ವಿಜ ಗುರುಪ್ರಾಜ್ಞ ಪೂಜನಂ ಶೌಚ ಮಾರ್ಜವಂ ಬ್ರಹ್ಮಚರ್ಯ ಮಹಿಂಸಾ ಚ ಶಾರೀರಂ ತಪ ಉಚ್ಯತೆ. ಈ ತಪಸ್ಸನ್ನು ಹೇಳುವಾಗ ಮೊದಲು ಅವನು ತಪಸ್ಸಿನ ಮೂರು ವಿಧ ಹೇಳ್ತಾನೆ. ತಪಸ್ಸು ಅಂತ ಅಂದರೆ ಕಾಡಿಗೆ ಹೋಗಬೇಕು, ಅಲ್ಲೆಲ್ಲ ಋಷಿಗಳು ಮಾಡ್ತಿದ್ರಲ್ಲ ಅದನ್ನು ಮಾಡಬೇಕು ಅಂತ ಇದೆಯಲ್ಲ, ಅದಲ್ಲ. ತಪಸ್ಸು ಅನ್ನೋದು ಜೀವನ ವಿಧಾನ.
okay
ಯಜ್ಞ, ದಾನ, ತಪಸ್ಸು ಇದು ಮೂರು ಸೇರಿದರೆ ನಮ್ಮ ಲೈಫ್ ಆಗತ್ತೆ. ನಮ್ಮ ಲೈಫ್ ಹೇಗಿರಬೇಕು ಅನ್ನೋದನ್ನು ಇದು ಮೂರು ಹೇಳುತ್ತೆ. ಹಾಗಾಗಿ ಸನಾತನದ ಮೂರು ಮಹಾಮೌಲ್ಯಗಳು ಯಾವುದು ಅಂದರೆ ಯಜ್ಞ, ದಾನ, ತಪಸ್ಸು. ಅದು ಹೇಗೆ ಅಂತ ಇಲ್ಲಿ ಗೊತ್ತಾಗತ್ತೆ ನಮಗೆ. ತಪಸ್ಸಿನಲ್ಲಿ ಮೂರು ವಿಧದ ತಪಸ್ಸು ಹೇಳ್ತಾನೆ. ಒಂದು ಶಾರೀರ ತಪಸ್ಸು, ಒಂದು ವಾಂಗ್ಮಯವಾದ ತಪಸ್ಸು, ಇನ್ನೊಂದು ಮಾನಸಿಕ ತಪಸ್ಸು ಅಂತ ಮೂರು ಹೇಳ್ತಾನೆ. ಆ ಮೊದಲನೇದರಲ್ಲಿ ಶಾರೀರ ಅಂತ ಹೇಳ್ತಾನೆ. ಶರೀರ ಅಂದರೆ ದೇಹದಿಂದ ಮಾಡುವಂತಹ ತಪಸ್ಸು ಅಂತ. ಅದು ಯಾವುದು ಅಂತ ಅಂದರೆ ಅದರಲ್ಲಿ ನಾಲ್ಕು ಹೇಳ್ತಾನೆ ಅವನು. ದೇವದ್ವಿಜ ಗುರುಪ್ರಾಜ್ಞ ಪೂಜನಂ ಶೌಚಂ ಆರ್ಜವಂ ಬ್ರಹ್ಮಚರ್ಯಂ ಅಹಿಂಸಾಚ, ಐದು ತರಹದ್ದು. ಗೌರವಿಸೋದು ಅನ್ನೋದು ಒಂದು ತಪಸ್ಸು.
ಓಕೆ ಹ್ಞೂ
ಗೌರವಿಸಬೇಕು ಮನುಷ್ಯ. ಯಾರನ್ನ ಅಂತ ಅಂದರೆ ದೇವರನ್ನು ಗೌರವಿಸಬೇಕು, ಜ್ಞಾನಿಗಳನ್ನು ಗೌರವಿಸಬೇಕು, ಪ್ರಾಜ್ಞರನ್ನು ಗೌರವಿಸಬೇಕು, ಹಿರಿಯರನ್ನು ಗೌರವಿಸಬೇಕು. ಅದರಲ್ಲಿ ಗುರುವನ್ನಾಗಿರ್ಬೋದು, ತಂದೆ ತಾಯಿಗಳನ್ನಾಗಿರ್ಬೋದು, ಇವರನ್ನೆಲ್ಲ ಗೌರವಿಸೋದು ಅನ್ನೋದು ಒಂದು ತಪಸ್ಸು ಅಂತ. ಪೂಜನಂ ತಪಃ ಅಂತ. ಪೂಜೆ ಅಂದರೆ ಪೂಜೆ ಮ ಪೂಜಾ ಅನ್ನೋ ಶಬ್ದಕ್ಕೆ ಗೌರವಿಸೋದು ಅಂತಲೇ ಅರ್ಥ.
ಇಂತಹ ಎಲ್ಲರನ್ನ ಗೌರವಿಸೋದು ಅನ್ನೋದು ಶಾರೀರಿಕವಾದ ಒಂದು ತಪಸ್ಸಾಗತ್ತೆ ಅಂತ. ಕಾಡಿಗೆ ಹೋಗಿ ಕುತ್ಕೊಂಡು ಗಡ್ಡ ಬಿಟ್ಕೊಂಡು ಏನೋ ಮಾಡೋದು ಅಂತ ಅಲ್ಲ ಅಂತ, ಬೇರೆಯವರನ್ನು ಗೌರವಿಸೋದು, ಜಗತ್ತಿನ ಇಂತಹ ಎಲ್ಲರನ್ನ ಗೌರವಿಸೋದು ತಪಸ್ಸು ಅಂತ ಕರೆಸ್ಕೊಳ್ಳುತ್ತೆ. ಇನ್ನೊಂದು ಶುದ್ಧಿ, ಅಂತರಂಗ ಶುದ್ಧಿ ಮತ್ತು ಬಹಿರಂಗ ಶುದ್ಧಿ. ಇದು ಪದೇ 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 ಬರುತ್ತೆ ಶುದ್ಧಿ ಅನ್ನೋದು. ಇದು ತಪಸ್ಸು. ಇಲ್ಲಿ ಶರೀರದ ತಪಸ್ಸು ಅಂತ ತಗೋಬೇಕಿಲ್ಲಿ, ಯಾಕೆಂದರೆ ಇದು ಮನಸ್ಸಿಗೆ ಸಂಬಂಧಪಟ್ಟಿದ್ದಲ್ಲ. ಶರೀರ ಶುದ್ಧವಾಗಿರಬೇಕು. ಶರೀರ ಅಂತ ಅಂದರೆ ನಾವು ಸ್ನಾನ ಮಾಡೋದು ಮಾತ್ರ ಅಲ್ಲ, ನಾವಿರುವ ಸ್ಥಳ, ನಾವಿರುವ ಜಾಗ ಶುದ್ಧವಾಗಿರ್ಬೇಕು. ಅಂದರೆ ನಮ್ಮ ಮನೆ ಶುದ್ಧವಾಗಿರಬೇಕು, ನಮ್ಮ ಊರು ಶುದ್ಧವಾಗಿರಬೇಕು, ನಮ್ಮ ದೇಶ ಶುದ್ಧವಾಗಿರಬೇಕು. ಇದು ತಪಸ್ಸು ಅಂತ ಕರೆಸ್ಕೊಳ್ಳುತ್ತೆ ಅಂತ. ಹಾಗಾಗಿ ನಾವು ಸ್ವಚ್ಛ ಭಾರತ್ ಮಾಡ್ತೀವಿ ಅಂತ ಅಂದರೆ ಅದು ತಪಸ್ಸು ಅಂತಲೇ ಅದು ವಾಸ್ತವವಾಗಿ. ಈ ಶುದ್ಧಿ ಅನ್ನೋದು ಎಲ್ಲ ಕಡೆಯಲ್ಲಿರಬೇಕು, ಶುದ್ಧವಾದದ್ದು ಅಂತ. ಇನ್ನೊಂದು ಆರ್ಜವಂ. ಆರ್ಜವಂ ಅಂದರೆ ರುಜುತ್ವ ಅಂತ, ಅಂದರೆ ನೇರವಂತಿಕೆ ಅಂತ. ಇವತ್ತಿನ ಶಬ್ದದಲ್ಲಿ ಹೇಳೋದಾದರೆ ಪ್ರಾಮಾಣಿಕತೆ ಅಂತ ಹೇಳ್ಬೋದು. ಅದು ತಪಸ್ಸು. ಪ್ರಾಮಾಣಿಕವಾಗಿರೋದು ಒಂದು ತಪ ಒಂದು ತಪಸ್ಸಲ್ಲ, ಪ್ರಾಮಾಣಿಕವಾಗಿರೋದು ತಪಸ್ಸು. ಮತ್ತು ಬ್ರಹ್ಮಚರ್ಯಂ ಅಂತ. ಈ ಬ್ರಹ್ಮಚರ್ಯ ಅಂತ ಅಂದರೆ ಇಲ್ಲಿ ಇಲ್ಲಿ ಸರಳವಾಗಿ ಒಂದು ಅರ್ಥ ಹೇಳ್ಕೊಂಡು ಹೋಗೋದಾದರೆ ಆಸೆಗಳನ್ನು ಮಿತವಾಗಿ ಇಟ್ಕೊಂಡು ಬದುಕೋದು ಅಂತ ಹೇಳಬೇಕು. ಬ್ರಹ್ಮಚರ್ಯ ಅಂತ ಅನ್ನೋದಕ್ಕೆ ಬೇರೆ ಬೇರೆ ಅರ್ಥಗಳು ಬೇರೆ ಬೇರೆ ಸಂದರ್ಭಗಳಲ್ಲಿ ಬರುತ್ತೆ. ಇಲ್ಲಿ ತೆಗೆದುಕೊಳ್ಬೇಕಾದದ್ದೇನು ಅಂದರೆ ದೈಹಿಕವಾದ ಆಸೆಗಳ ಮೇಲೆ ಒಂದು ಮಿತಿ ಇರಬೇಕಾಗಿರೋದು. ಇನ್ನೊಂದು ಅಹಿಂಸ, ಯಾರನ್ನೂ ದೈಹಿಕ ಹಿಂಸೆಗೆ ಒಳಪಡಿಸದೇ ಇರೋದಿದೆಯಲ್ಲ, ಅಂದರೆ ದೈಹಿಕ ಹಿಂಸೆಗೆ ಅಂದರೆ ನಮ್ಮ ದೇಹದಿಂದ ಹಿಂಸೆ ಮಾಡದೇ ಇರೋದು, ಹೊಡೆಯೋದು, ಬಡಿಯೋದು, ಕಡಿಯೋದು, ಕೊಚ್ಚೋದು ಅಂತಿರತ್ತಲ್ಲ, ಅದು ಶಾರೀರಂ ತಪಃ, ಇದು ತಪಸ್ಸು ಅಂತ ಕರೆಸಿಕೊಳ್ಳುತ್ತೆ ಅಂತ. ಇಲ್ಲಿ ತಪಸ್ಸು ಅನ್ನೋದಕ್ಕೆ ಕೃಷ್ಣ ಬೇರೆಯದೇ ನೋಟ ಕೊಡ್ತಾನೆ ನಾವು ಅಂದುಕೊಂಡಿದ್ದಕ್ಕಿಂತ. ಅದಕ್ಕೆ ನಾನು ಹೇಳಿದ್ದು ಇದು ಬದುಕಿನ ಮೂರು ಮಹಾಮೌಲ್ಯಗಳು ಯಾಕೆ ಅಂದರೆ ಇಡೀ ಲೈಫ್ ಬಂದುಬಿಡುತ್ತಲ್ವ ಅಂತ. ಜಗತ್ತಲ್ಲಿರುವ ದೊಡ್ಡವರನ್ನು, ತಿಳಿದವರನ್ನು, ಅರಿ ಅರಿವು ಇರುವವರನ್ನು ಗೌರವಿಸು ಅನ್ನೋದಾಗಲಿ, ಶುದ್ಧವಾಗಿರು, ಶುದ್ಧವಾಗಿಡು ಜಗತ್ತನ್ನು ಅನ್ನೋದಾಗಲಿ, ಪ್ರಾಮಾಣಿಕನಾಗಿರು ಅನ್ನೋದಾಗಲಿ, ಶಾರೀರಿಕ ಹಿಂಸೆಯನ್ನು ಯಾರಿಗೂ ಮಾಡಬೇಡ ಅನ್ನೋದಾಗಲಿ ಇದೆಯಲ್ಲ, ಇದು ಅಂದರೆ ಇದು ತಪಸ್ಸು ಅಂದರೆ ಇದು ಲೈಫ್ ಸ್ಟೈಲ್ ಇದು ಅಂತ, ಬದುಕುವ ವಿಧಾನ ಅಂತ. ಇನ್ನೊಂದು ಮಾತಿನ ತಪಸ್ಸು ಅಂತ. ಅನುದ್ವೇಗಕರಂ ವಾಕ್ಯಂ ಸತ್ಯಂ ಪ್ರಿಯಹಿತಂಚಯತ್ ಸ್ವಾಧ್ಯಾಯಾಭ್ಯಸನಂಚೈವ ವಾಂಗ್ಮಯಂ ತಪ ಉಚ್ಯತೆ. ಮಾತು ಹೇಗಿರಬೇಕು ಅಂತ, ಇದು ಮಾತಿನಲ್ಲಿ ನಡೆಯುವ ತಪಸ್ಸು. ಮಾತಿನಲ್ಲಿ ತ ನಡೆಯುವ ತಪಸ್ಸು ಅಂದರೂ ಇಲ್ಲ, ಅವನು ಹೇಳ್ತಾ ಇರೋದು ಬೇರೆದೇ. ಮಾತು ಹೇಗಿರಬೇಕು ಅಂದರೆ ಅನುದ್ವೇಗಕರಂ ಆಗಿರಬೇಕು, ಅದು ಉದ್ವೇಗ ಹುಟ್ಟಿಸಬಾರದು. ನಾವಾಡುವ ಮಾತು ಇನ್ನೊಬ್ಬರಲ್ಲಿ ಉದ್ವೇಗ ಹುಟ್ಟಿಸಬಾರದು.
ಅವರ ಮನಸ್ಸಿನಲ್ಲೊಂದು ವೇಗ ಹುಟ್ಟಿಸಬಾರದು ಅಂತ. ಉದ್ವೇಗ ಅಂದರೆ ಅವರ ಮನಸ್ಸನ್ನು ಸಮಾಧಾನವಾಗಿರುತ್ತೆ ಅಂತ ಅಂದ್ಕೊಂಡ್ರೆ ಅದನ್ನು ಕಂಗೆಡಿಸಬಾರದು. ಈಗ ತಿಳಿಯಾದ ಸರೋವರ ಇರುತ್ತೆ, ಕಲ್ಲು ಬಿಸಾಕಿದರೆ ಅದರಲ್ಲಿ ಅಲೆಗಳು ಏಳುತ್ತವೆ, ಅಲ್ಲೊಂದು ಚಲನೆ ಹುಟ್ಕೊಳ್ಳುತ್ತೆ, ಸಂಚಲನೆ ಹುಟ್ಕೊಳ್ಳುತ್ತೆ, ಅಲ್ಲಿ ಪ್ರಕ್ಷುಬ್ಧ ಆಗತ್ತೆ ನೀರು. ನಾವಾಡುವ ಮಾತು ಯಾರನ್ನೂ ಪ್ರಕ್ಷುಬ್ಧಗೊಳಿಸಬಾರದು, ಉದ್ವೇಗಕ್ಕೊಳಪಡಿಸಬಾರ್ದು, ಭಯ ಆತಂಕ ಇನ್ನೊಂದು ಹುಟ್ಟಬಾರದು ಅವರಿಗೆ ಅಂತ ಹಾಗಿರಬೇಕು ಮಾತು. ಎರಡನೆಯದ್ದು ಸತ್ಯಂ ಅಂತ, ಸತ್ಯವೇ ಹೇಳಬೇಕಾಗಿರೋದು. ಪ್ರಿಯ ಹಿತಂಚ ಅಂತ, ನಮ್ಮ ಮಾತು ಪ್ರಿಯವೂ ಹಿತವೂ ಆಗಿರಬೇಕು ಅಂತ. ಪ್ರಿಯವೂ ಹಿತವೂ ಆಗಿರಬೇಕು ಅಂದರೆ ಪ್ರಿಯ ಹಿತ ಅನ್ನೋದಕ್ಕೆ ಎರಡು ಅರ್ಥ ಇದೆ. ಪ್ರಿಯ ಅಂದರೆ ಇಷ್ಟವಾದದ್ದು, ಹಿತ ಅಂತ ಅಂದರೆ ಬೇಕಾದದ್ದು ಅಂತ.
ಹ್ಞೂ ಹ್ಞೂ
ಇಷ್ಟವಾದದ್ದೆಲ್ಲ ಬೇಕಾದದ್ದಾಗಿರುತ್ತೆ ಬದುಕಿಗೆ ಅಂತ ಇಲ್ಲ, ಬೇಕಾಗಿರೋದೆಲ್ಲ ಇಷ್ಟವಾಗತ್ತೆ ಅಂತ ಹೇಳೋಕ್ಕಾಗಲ್ಲ. ಇದನ್ನು ನಮ್ಮ ಗುರುಗಳಾದ ಶ್ರೀರಂಗ ಮಹಾಗುರುಗಳು ಭಾಳ ಸರಳವಾಗಿ ಹೇಳ್ತಾ ಇದ್ರು. ಔಷಧ ಹಿತ, ಆದರೆ ಇಷ್ಟ ಅಲ್ಲ. ಇನ್ಯಾವುದೋ ಸಿಹಿ ಪದಾರ್ಥವೋ ಯಾವುದೋ ಇಷ್ಟ, ಆದರೆ ಅದು ಹಿತ ಅಂತ ಹೇಳೋದಕ್ಕಾಗೋದಿಲ್ಲ. ಮತ್ತು ಇವತ್ತು ಹೇಳೋದಾದರೆ ಈಗ ಮಕ್ಕಳಿಗೆ ಅಂತ ತಗೊಂಡ್ರೆ ಜ್ವರ ಬಂದಿದೆ ಮಗುವಿಗೆ, ಔಷಧ ಕಹಿ ಅನ್ಸತ್ತೆ, ಅದಕ್ಕೆ ಐಸ್ ಕ್ರೀಮ್ ಇಷ್ಟ ಅನ್ಸತ್ತೆ, ಅದು ಪ್ರಿಯ ಐಸ್ ಕ್ರೀಮ್. ಹಿತ ಯಾವುದು ಅಂದರೆ ಐಸ್ ಕ್ರೀಮ್ ಅಲ್ಲ, ಅದು ಔಷಧ ಅಂತ. ಹಾಗಾಗಿ ಹಿತವಾದದ್ದು ಇಷ್ಟವೂ ಆಗಬಹುದು, ಪ್ರಿಯವಾದದ್ದು ಹಿತವೂ ಆಗಬಹುದು. ಆದರೆ ಎಲ್ಲ ಪ್ರಿಯವೂ ಹಿತವಲ್ಲ, ಹಿತವಾದದ್ದೆಲ್ಲ ನಮಗೆ ಪ್ರಿಯ ಆಗೋದು ಇಲ್ಲ ಅಂತ. ಆದರೆ ಮಾತು ಹೇಗಿರಬೇಕು ಅಂದರೆ ಪ್ರಿಯವೂ ಹಿತವೂ ಆಗಿರಬೇಕು ಅಂತ ಹೇಳ್ತಾನೆ. ಈ ಪ್ರಿಯ ಅನ್ನೋದಕ್ಕೊಂದು ಬಹಳ ಮಹತ್ವ ಇದೆ ನಮ್ಮಲ್ಲಿ. ಅಂದರೆ ಇಷ್ಟವಾಗುವಂತೆಯೇ ಮಾತಾಡಬೇಕು ಎದುರಿಗೆ ಅಂತ, ಎದುರಿನವರಿಗೆ ಇಷ್ಟವಾಗದಂತೆ ಮಾತಾಡಬಾರದು ಅಂತ. ಅಂದರೆ ಅವನಿಗೆ ಹಿತ ಯಾವುದೋ ಅದನ್ನು ಹೇಳಬೇಕು ನಾವು ಇವಾಗ. ಅದರ ಅರ್ಥ ಅವನಿಗೆ ಇಷ್ಟವಾಗದೇ ಇರೋ ಥರ ಮಾತಾಡಬಾರದು ಅಂತ. ಇದೊಂದು ಭಾಳ ಕಷ್ಟದ್ದು. ಸತ್ಯಂ ಬ್ರೂಯಾತ್ ಪ್ರಿಯಂ ಬ್ರೂಯಾತ್ ನ ಬ್ರೂಯಾತ್ ಸತ್ಯಮಪ್ರಿಯಂ ಪ್ರಿಯಂಚ ನಾನೃತಂ ಬ್ರೂಯಾತ್ ಏಷ ಧರ್ಮ ಸನಾತನಃ ಅಂತ ಮನು ಮಹರ್ಷಿ ಹೇಳ್ತಾನೆ. ಸತ್ಯ ಹೇಳಬೇಕು, ಸತ್ಯ ಹಿತವಾದದ್ದು. ಆದರೆ ಸತ್ಯ ಪ್ರಿಯ ಆಗಿರಬೇಕು ಅಂತಿಲ್ಲ ಎದುರಿನಲ್ಲಿದ್ದವನಿಗೆ. ಸತ್ಯಂ ಬ್ರೂಯಾತ್, ಸತ್ಯ ಹೇಳಬೇಕು ಅಂತ ಒಂದು ನಿಯಮ. ಪ್ರಿಯಂ ಬ್ರೂಯಾತ್, ಎದುರಿನವನಿಗೆ ಇಷ್ಟವಾಗುವುದನ್ನೇ ಹೇಳಬೇಕು, ಇಷ್ಟವಾಗದೇ ಇರೋದನ್ನು ಹೇಳಬಾರದು. ಎರಡು, ನಬ್ರೂಯಾತ್ ಸತ್ಯಮಪ್ರಿಯಂ, ಅಪ್ರಿಯವಾದ ಸತ್ಯ ಹೇಳಬಾರದು, ಇಷ್ಟ ಆಗಲ್ಲ, ಅಪ್ರಿಯವಾದ ಸತ್ಯ ಹೇಳಬಾರದು.
ಅಪ್ರಿಯವಾದ ಸತ್ಯ ಹೇಳ್ಬೋದು.
ಪ್ರಿಯಂಚ ನಾನೃತಂ ಬ್ರೂಯಾತ್, ಅವನಿಗೆ ಇಷ್ಟ ಆಗತ್ತೆ ಅಂತ ಸುಳ್ಳು ಹೇಳಬಾರದು. ಏಷ ಧರ್ಮ ಸನಾತನಃ, ಇದು ಸನಾತನ ಧರ್ಮ ಅಂತ.
ಹ್ಞೂ ಹ್ಞೂ
ಅಂದರೆ ಎಷ್ಟು ಕಷ್ಟ ಇದೆ ಅಂತ ಇದರಲ್ಲಿ ಅಂತ. ಈಗ ಅವನಿಗೆ ಇಷ್ಟ ಆಗತ್ತೆ ಅಂತ ಸುಳ್ಳು ಹೇಳಿದ್ರೆ ಇಷ್ಟಪಡಿಸಿದ್ವಿ ಅನ್ನೋ ನಿಯಮ ಪಾಲಿಸಿದಾಗಾಯಿತು, ಆದರೆ ಸುಳ್ಳು ಹೇಳ್ದಾಗಾಯಿತು, ಸುಳ್ಳು ಹೇಳೋ ಹಾಗಿಲ್ಲ. ಸತ್ಯ ಅಂತ ಮುಖದ ಮೇಲೆ ಹೊಡೆದಾಗ ಹೇಳಿದರೆ ಅವನಿಗೆ ಅದು ಇಷ್ಟ ಆಗಲ್ಲ. ಹಾಗಾಗಿ ಮಾತು ಹೇಗಿರಬೇಕು ಅನ್ನೋದು ಕತ್ತಿಯ ಅಲಗಿನ ಮೇಲೆ ನಡೆದಂತೆ ಇರಬೇಕು ಅಂತ ಹೇಳಿದಾಗತ್ತೆ. ಹಾಗಾಗಿ ಅವನು ಹೇಳ್ದ ಪ್ರಿಯ ಹಿತಂಚಯತ್ ಅಂತ. ಮತ್ತು ಸ್ವಾಧ್ಯಾಯಾಭ್ಯಸನಂ ಅಂತ. ಸ್ವಾಧ್ಯಾಯ ಅನ್ನೋದಕ್ಕೆ ತನ್ನನ್ನು ತಾನು ಅರ್ಥ ಮಾಡ್ಕೊಳ್ಳೋದು ಅಂತ ಅರ್ಥ. ವೇದ ಅಂತಲೂ ಹೇಳಿದ್ದಾರೆ, ಯಾಕೆಂದರೆ ವೇದಗಳು ಉಪನಿಷತ್ತುಗಳು ಮನುಷ್ಯನ ಬದುಕನ್ನು ಬದುಕೇನು ಅನ್ನೋದನ್ನು ವಿವರಿಸುತ್ತೆ. ಹಾಗಾಗಿ ಅದನ್ನು ಓದಬೇಕು ಅಂತ. ಇಲ್ಲಿ ತೆಗೆದುಕೊಳ್ಬೇಕಾದ್ದೇನು ಅಂದರೆ ನನ್ನ ಕುರಿತ ನನ್ನನ್ನು ಅರ್ಥ ಮಾಡಿಕೊಳ್ಳುವ ಸಾಹಿತ್ಯ ಇದೆಯಲ್ಲ, ಅದನ್ನು ಓದಬೇಕು ಅಂತ. ಇದು ವಾಂಗ್ಮಯವಾದ ತಪಸ್ಸು, ಮಾತಿನ ತಪಸ್ಸು ಅಂದರೆ ಇದು ಅಂತ. ಹಾಗಾಗಿ ಶಾರೀರಿಕ ತಪಸ್ಸು ಅಂದರೆ ಅದನ್ನು ಹೇಳ್ದ, ವಾಂಗ್ಮಯ ತಪಸ್ಸು ಅಂದರೆ ಇದನ್ನು ಹೇಳ್ದ. ಇಲ್ಲಿ ನಾವು ಇಲ್ಲಿವರೆಗೆ ಅಂದ್ಕೊಂಡ ತಪಸ್ಸಿನ ವಿಧಾನವೇ ಅಲ್ಲ ಇದು, ಬದುಕಿನ ವಿಧಾನ. ಮೂರನೆಯದ್ದು ಮಾನಸಿಕ ತಪಸ್ಸು. ಮನಃಪ್ರಸಾದ ಸೌಮ್ಯತ್ವಂ ಮೌನಮಾತ್ಮವಿನಿಗ್ರಹ ಭಾವಸಂಶುದ್ಧಿರಿತ್ಯೇತತ್ ತಪೋ ಮಾನಸ ಮುಚ್ಯತೆ ಅಂತ. ಮನಸ್ಸು ಪ್ರಸನ್ನವಾಗಿರಬೇಕು ಅಂತ, ಮನಃಪ್ರಸಾದ ಅಂತ. ನಾವು ಪ್ರಸಾದ ಪ್ರಸನ್ನತೆ ಅಂತೆಲ್ಲ ಶಬ್ದ ಬಳಸ್ತೀವಿ. ದೇವ ದೇವರು ಪ್ರಸನ್ನನಾದ, ಭಗವಂತ ಪ್ರಸನ್ನನಾದ ಅಂತ ಹೇಳ್ತೀವಿ, ಇನ್ನೇನು ಪ್ರಸಾದ ಅಂತ ಹೇಳ್ತೀವಿ. ಮನಸ್ಸು ಪ್ರಸನ್ನವಾಗಿರಬೇಕು ಅಂದರೆ ಮನಸ್ಸು ಅರಳಿಕೊಂಡಿರಬೇಕು, ಮುದುಡಿ ಇರಬಾರ್ದು, ನಳನಳಿಸ್ತಾ ಇರಬೇಕು, ಮನಸ್ಸಿನಲ್ಲಿ ಒಂದು ಉತ್ಸಾಹ ಇರಬೇಕು, ಒಂದು ತೃಪ್ತಿ, ಒಂದು ನೆಮ್ಮದಿ, ಒಂದು ಖುಷಿ ಅನ್ನೋದು ಮನಸ್ಸಿನಲ್ಲಿರಬೇಕು. ಇದು ವಸ್ತುಗಳು ಸಿಕ್ಕಾಗ, ಸಿಗದೇ ಇದ್ದಾಗ, ಇನ್ನೇನೋ ಆಘಾತ ಬಂದಾಗ, ಯಾವುದೇ ಸಂದರ್ಭ ಇದ್ದರೂ ಮನಸ್ಸು ಹೇಗಿರಬೇಕು ಅಂದರೆ ಪ್ರಸನ್ನವಾಗಿರಬೇಕು. ಇದು ಮನಸ್ಸಿನ ತಪಸ್ಸು ಅಂತ. ಅಂದರೆ ಮನಸ್ಸನ್ನು ಹೇಗಿಟ್ಕೊಳ್ಬೇಕು ಅಂದರೆ ಎಂಥ ಸಂದರ್ಭ ಬಂದರೂ ನನ್ನ ಖುಷಿಯನ್ನು ಕಿತ್ಕೊಳ್ಳೋಕ್ಕಾಗೋದಿಲ್ಲ ಅಂತ, ಏನು ಬಂದರೂ ಅದು ಹೊರಗಡೆಗೆ ಅಂತ. ಇದು ಪ್ರಸನ್ನತೆ, ಮನಸ್ಸಿನ ಪ್ರಸನ್ನತೆ, ಇದು ತಪಸ್ಸು. ಸುಲಭದ್ದಲ್ಲ ಇದು, ಹ್ಞೂ ದೊಡ್ಡ ತಪಸ್ಸೇ ಬೇಕು ಇದು ಮಾಡೋದಕ್ಕೆ ಅಂತ.
ಸುಲಭದ್ದಲ್ಲ. ಹೌದು ಹೌದು ಹೌದು
ಸೌಮ್ಯತ್ವಂ ಅಂತ, ಸೌಮ್ಯತ್ವಂ ಅನ್ನೋದಕ್ಕೆ ಬೇರೆ ಬೇರೆ ವ್ಯಾಖ್ಯಾನ ಇದೆ. ಇದನ್ನು ನಾವು ಸರಳವಾಗಿ ವ್ಯಾಖ್ಯಾನಿಸೋದಾದರೆ ಸೌಮ್ಯವಾಗಿರೋದು ಅಂತ, ಒರಟುತನ ಇದು ಇಲ್ಲದೆ ಇರೋದು ಮನಸ್ಸಿನಲ್ಲಿ ಅಂತ. ಅಂದರೆ ಕ್ರಿಯೆಯಲ್ಲಿ ಕೆಲವೊಮ್ಮೆ ಒರಟುತನ ಇರ್ಬೋದು, ಮನಸ್ಸಿನಲ್ಲಿ ಇರಬಾರ್ದು ಅಂತ. ನಾವು ಶಿಕ್ಷೆ, ಅಪರಾಧ, ಶಾಪ ಇವುಗಳ ಬಗ್ಗೆ ಭಾಳ ಸಲ ಮಾತಾಡ್ಕೊಂಡ್ವಲ್ಲ.
ಹೌದು ಹೌದು
ಈಗ ಮಕ್ಕಳನ್ನು ಶಿಕ್ಷಿಸ್ತೇವೆ ಅಂತ ಅಂದರೆ ಮನಸ್ಸಿನ ಒರಟುತನ ಅಲ್ಲ, ಕ್ರೌರ್ಯ ಅಲ್ಲ, ಅದು ಕರುಣೆಯಿಂದಲೇ ಬಂತು ಅಂದರೆ ಮನಸ್ಸು ಸೌಮ್ಯವಾಗಿಯೇ ಇದೆ. ಆದರೆ ಇಲ್ಲಿ ತೋರಿಸುವಾಗ ಕ್ರಿಯೆ ಏನಾಗತ್ತೆ ಅಂದರೆ ಅದು ಇದಾಗಿ ಕಾಣಿಸ್ಕೊಳ್ಳುತ್ತೆ, ಆದರೆ ಹಾರ್ಷಾಗಿ ಕಾಣಿಸ್ಕೊಳ್ಳುತ್ತೆ.
ಹಾರ್ಶ್.
ಆದರೆ ಅದು ಹಿಂಸೆ ಆಗಬಾರ್ದು ಅಂತ. ಈಗ ಮಕ್ಕಳಿಗೆ ಹೊಡೆಯೋದು ಅಂದರೆ ಕ್ರೌರ್ಯದಿಂದ ಹೊಡೆಯೋದು ಬೇರೆ, ಸರಿ ಮಾಡ್ಕೊಡೋಕೆ ಹೊಡೆಯೋದು ಅನ್ನೋದು ಬೇರೆ ಅಲ್ವಾ ಅಂತ. ಕೈ ಎಷ್ಟು ಜೋರಾಗಿ ಹೊಡಿಬೇಕು ಅಂತ ಒಂದು ತಲೆಯಲ್ಲಿ ಇರುತ್ತಲ್ವ ಅಂತ. ಅದೇ ಸೌಮ್ಯತ್ವ ಇಲ್ಲದೆ ಹೊಡೆದ್ರೆ ಭಾಳ ಕ್ರೂರವಾಗಿರುತ್ತೆ ಅದು ಅಂತ. ಆಗ ಆ ಅವನ ಯೋಗಕ್ಷೇಮದ ಬಗ್ಗೆ ಲಕ್ಷ್ಯ ಇರೋದಿಲ್ಲ ನಮಗೆ.
ಮೌನಂ ಅಂತ ಇನ್ನೊಂದು, ಒಂದು ಮೌನ ಬೇಕು ಮನಸ್ಸಿಗೆ ಅಂತ. ಈ ಮನಸ್ಸಿನ ಮೌನ ಅಂತ ಅಂದರೆ ಈ ಮೌನವನ್ನು ಅಲ್ಲಿ ಹೇಳಬೇಕಿತ್ತಲ್ವ ಅಂತ ಅನಿಸುತ್ತೆ, ವಾಂಗ್ಮಯ ತಪಸ್ಸಿಗೆ ಅಂತ. ಮಾತಿನ ತಪಸ್ಸಲ್ವ ಮೌನ ಅಂದರೆ ಇದಲ್ಲ, ಇದು ಮನಸ್ಸಿನ ಮೌನ. ಇದು ನಮಗೆ ಮಾತಿನ ಮೌನ ಮಾಡೋದಕ್ಕೆ ಬರುತ್ತೆ, ಮನಸ್ಸಿನ ಮೌನ ಮಾಡೋದಕ್ಕೆ ಬರೋದಿಲ್ಲ ಅಂತ.
ಓಹೋ, ಮೌನ ಅಂದ್ರೆ ಮನಸ್ಸಿನ ಮೌನ ಅದು ಗೊತ್ತಿಲ್ಲ ನಮಗೆ, ನಮ್ಮ ಮಾತಿನ ಮೌನನೇ ನಮಗೆ ಗೊತ್ತಿರುವಂಥದ್ದು.
ನಿರಂತರ ಮನಸ್ಸಿನಲ್ಲಿ ನಾವು ಮಾತಾಡ್ತಾ ಇರ್ತೀವಿ, ನಮ್ಮ ಜೊತೆಗೆ ಮಾತಾಡ್ಕೋತಾ ಇರ್ತೀವಿ, ನಮ್ಮ ಥಾಟ್ಸ್ ಬರ್ತಾ ಇದೆಯಲ್ಲ, ಯೋಚನೆಗಳು ಮಾತಾಡ್ತಾನೇ ಇರ್ತೀವಿ. ಹೊರಗಡೆ ಎಷ್ಟು ಹೇಳ್ತೀವಿ ಬಿಡ್ತೀವಿ ಅನ್ನೋದು ಬೇರೆ. ಈ ಮನಸ್ಸಿನ ಮೌನ ಮಾಡಬೇಕು ಅಂತ. ಆಮೇಲೆ ಆತ್ಮವಿನಿಗ್ರಹ ಅಂತ, ಇದು ಮನೋನಿಯಂತ್ರಣವನ್ನು ಹೇಳುತ್ತೆ. ಮನಸ್ಸು ಬೇಕು ಬೇಕಾದಂತೆ ಹರಿಯಬಾರದು. ಇದರ ಕುರಿತು ಬೇಕಷ್ಟು ಗೀತೆಯಲ್ಲೇ ನಾವು ಮೊದಲು ಮಾತಾಡಿದ್ದೀವಿ. ಇನ್ನೊಂದು ಭಾವ ಸಂಶುದ್ಧಿ ಅಂತ, ಶುದ್ಧ ಮನಸ್ಸು ಅಂತ, ವಂಚಕತನ ಇಲ್ಲದ ಮನಸ್ಸು ಅಂತ. ಯಾರನ್ನಾರು ದ್ರೋಹ ಮಾಡಬೇಕು, ಮೋಸ ಮಾಡಬೇಕು ಅಂತ ಇರಬಾರದು ಅಂತ. ಅದರರ್ಥ ತಂತ್ರ ಇಲ್ಲ ಅಂತಲ್ಲ, ತಂತ್ರ ಬೇರೆ, ಆದರೆ ಮನಸ್ಸಿನಲ್ಲಿ ವಂಚಕತನ ಇರಬಾರದು. ಯಾವುದೋ ಯಾವ ಯಾರ ಯಾರೆಲ್ಲೋ ಮುಚ್ಚಿಡ್ಬೋದು ನಾವು ಅದನ್ನು, ಅಥವಾ ಯಾರಿಗೋ ಒಬ್ಬನಿಗೆ ಅಲ್ಲದ್ದು ಹೇಳ್ಬೋದು. ಒಂದು ಸಲ ರೋಗಿಗೆ ನೀನು ನಾಳೆ ಬೆಳಗ್ಗೆ ಸತ್ತೋಗ್ತೀಯಾ ಅಂತ ಹೇಳಬಾರ್ದು, ಏನಾಗಿಲ್ಲ ಬಿಡು ಬದುಕ್ತೀಯಾ ಅಂತ ಹೇಳಬೇಕು. ಇದು ಸುಳ್ಳು. ಆದರೆ ಈ ಸುಳ್ಳು ವಂಚಕತನದ ಸುಳ್ಳಲ್ಲ ಇದು ಅಂತ. ಹಾಗಾಗಿ ಭಾವ ಸಂಶುದ್ಧಿ, ಮನಸ್ಸಿನಲ್ಲಿ ಶುದ್ಧಿ ಇದೆ ಅಂತ. ಹೀಗೆ ಹೇಳುವ ಡಾಕ್ಟರ್ ಮನಸ್ಸು ಶುದ್ಧವಾಗಿದೆ, ಅವನು ಸಾಯಬಾರದು ಅಂತಲೇ ಇದೆ ಅಂತ. ಇದು ತಪೋ ಮಾನಸ ಮುಚ್ಚತೆ. ಹೀಗಿದ್ದರೆ ಇದನ್ನು ಮಾನಸಿಕ ತಪಸ್ಸು ಅಂತ ಕರೀತಾರೆ ಅಂತ. ಹೀಗೆ ತಪಸ್ಸಿನ ಮೂರು ವಿಧವನ್ನು ಹೇಳಿ ಇದರಲ್ಲಿ ಸಾತ್ವಿಕ ರಾಜಸ ತಾಮಸ ಹೇಗಿರುತ್ತೆ ಅಂತ ಮತ್ತೆ ಹೇಳುತ್ತಾನೆ.
ಹ್ಞೂ ಹ್ಞೂ ಸೊ ಶ್ರದ್ಧಾತ್ರಯ ವಿಭಾಗ ಯೋಗದಲ್ಲಿ ನಾವು ಸಾಕಷ್ಟು ವಿಚಾರಗಳನ್ನ ತಿಳ್ಕೊಂಡ್ವಿ. ವಿಶೇಷವಾಗಿ ಮೂರು ವಿಷಯಗಳನ್ನ, ಅಂದರೆ ಜೀವನಕ್ಕೆ ಬೇಕಾದ ಮತ್ತು ಜೀವನಕ್ಕೆ ಅಮೂಲ್ಯವಾಗಿರುವಂಥ ಮೂರು ವಿಷಯಗಳು, ಯಜ್ಞ, ದಾನ ಮತ್ತು ತಪಸ್ಸು. ಈ ಈ ಶಬ್ದಗಳನ್ನ ಕೇಳಿದರೆ ನಮ್ಮ ಮನಸ್ಸಲ್ಲಿ ಮೂಡುವಂಥ ಭಾವಗಳೇ ಬೇರೆ, ಆದರೆ ಇಲ್ಲಿ ಕೃಷ್ಣ ಹೇಳಿರುವಂಥ ಭಾವಗಳೇ ವಿಚಾರಗಳೇ ಬೇರೆ. ಕಂಪ್ಲೀಟ್ಲಿ ನಮ್ಮ ನಮ್ಮ ಮನಸ್ಸು ತಪಸ್ಸು ಅಂದರೆ ನಾವು ಅಂದ್ಕೊಂಡ್ರೆ ತಪಸ್ಸಲ್ಲಿ ಬರೋದೇ ಇಲ್ಲ, ಕಂಪ್ಲೀಟ್ಲಿ ಬೇರೆ ಬರುತ್ತೆ. ಸೊ ಹಾಗೆ ನಾವು ಯಾವುದೇ ಪೂರ್ವಾಗ್ರಹ ಇಲ್ಲದೆ ಮುಕ್ತ ಮನಸ್ಸಿನಿಂದ ನೋಡೋ ಅವಶ್ಯಕತೆ ಕೂಡ ಇದೆ ಭಗವದ್ಗೀತೆಯನ್ನು. ಆವಾಗಲೇ ಮಾತ್ರ ಅರ್ಥ ಆಗಕ್ಕೆ ಸಾಧ್ಯ. ಈ ತಪಸ್ಸನ್ನು ಬಂದಿದೆಯಲ್ವ, ನಂಗೆ ಗೊತ್ತು, ಮುಂದೆ ಹೋಗೋಣ ಅಂದ್ಬಿಟ್ರೆ ನಾವು ಏನೋ ಭಾಳ ಇಂಪಾರ್ಟೆಂಟ್ ಆಗಿರೋದನ್ನು ಮಿಸ್ ಮಾಡ್ಕೊಂಡ್ಬಿಡ್ತೀವಿ ಅಲ್ವಾ. ಸೊ ಮೌನ ಅಂದ ತಕ್ಷಣ ಹೌದು ಮಾತಾಡೋದು ಬೇಡ ಅಂತ ಅನ್ಕೊಂಡ್ಬಿಟ್ರೆ ಅಲ್ಲಿ ಏನೋ ಮಿಸ್ ಮಾಡ್ಕೊಂಡ್ವಿ ನಾವು. ಮನಸ್ಸಿನ ಮೌನ ಅಂತ ಅಲ್ಲಿ ಬರುತ್ತೆ. ಈ ಮನಸ್ಸಿನ ಮೌನ ಮಾಡೋದು ಹೇಗೆ ಅಂತ ಪ್ರಶ್ನೆ ದಯವಿಟ್ಟು ಕೇಳಬೇಡಿ ಸರ್, ಈಗ ಒಂದ್ಸಲ ಕೇಳೋಣ ಮುಂದೆ ನಾವು. ಭಾಳ ಕಷ್ಟದ ವಿಚಾರಗಳನ್ನ ಕೃಷ್ಣ ಹೇಳಿದ್ದಾನೆ. ಸೊ ಇದೆಲ್ಲವನ್ನು ಕೂಡ ನಾವು ಶ್ರದ್ಧಾತ್ರಯ ವಿಭಾಗ ಯೋಗದಲ್ಲಿ ನೋಡ್ತಾ ಇದ್ದೀವಿ. ಇದನ್ನು ಹೇಳ್ಕೊಟ್ಟಂಥ ಸಂಪತ್ ಸರ್ಗೆ ಧನ್ಯವಾದಗಳು sir, thank you very much. So ಮುಂದಿನ ಭಾಗದಲ್ಲಿ ಶ್ರದ್ಧಾತ್ರಯ ವಿಭಾಗ ಯೋಗ ಹದಿನೇಳನೇ ಅಧ್ಯಾಯದಲ್ಲಿದ್ದೀವಿ. ಇದರ ಮತ್ತೊಂದಷ್ಟು ವಿಚಾರಗಳನ್ನ ನೋಡೋಣ ಅಂತ ಹೇಳ್ತಾ ಇವತ್ತಿನ ಈ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ಮುಗಿಸೋಕ್ಕಿಂತ ಮುಂಚೆ ಯಥಾ ಪ್ರಕಾರ ಸಬ್ಸ್ಕ್ರೈಬ್ ಮಾಡಿ ಮಾಡದೇ ಇದ್ದರೆ ಲೈಕ್ ಮಾಡಿ ವಿಡಿಯೋನ ಮತ್ತು ನಿಮ್ಮೆಲ್ಲ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ವಿಶೇಷವಾಗಿ ಭಾರತದ ದೂರ ಇರುವಂಥ ನಿಮ್ಮ ಸ್ನೇಹಿತರಿಗೆ ಮತ್ತು ಈ ವಿಚಾರಗಳು ಗೊತ್ತಿಲ್ಲ ಅನ್ನುವಂಥ ಸ್ನೇಹಿತರಿಗೆ ಇದನ್ನು ವಿಶೇಷವಾಗಿ ಶೇರ್ ಮಾಡಿ. ಯಾಕೆಂದರೆ ನಮ್ಮ ಸಂಸ್ಕೃತಿ, ನಮ್ಮ ಪರಂಪರೆಯ ಒಂದಷ್ಟು ಹೊಳಹುಗಳು ಅವರಿಗೆ ದಕ್ಕಲಿ ಈ ಕಾರ್ಯಕ್ರಮದ ಮೂಲಕ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದೀನಿ. ನೋಡ್ತಾರೆ gaurish Akki studio, ನೋಡ್ತಾರೆ Mahabharat ರಹಸ್ಯಗಳು. ನಮಸ್ಕಾರ, thank you sir. Mahabharat ದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ. ಈ ಕಾರ್ಯಕ್ರಮದ ಸಹ ಪ್ರಾಯೋಜಕರು C A Dayanand Bongale stock market training institute, Rajajinagar, Bengaluru.